Prathap ಅವರ ಒಂದು ವೋಟಿಂಗ್ ರಿಸಲ್ಟ್ಸ್ಗಳನ್ನು ನೋಡ್ತಾ ಇರಬಹುದು. ಬೇರೆ ಬೇರೆ ಕಡೆ ಕೂಡ ವೋಟಿಂಗ್ ಪೋಲ್ಗಳೆಲ್ಲವೂ ಕೂಡ ನಡೀತಾ ಉಂಟು. ಸೊ ಎಲ್ಲ ಕೂಡ ಕೂಡ ಹೆಚ್ಚಿನ ಒಂದು ವೋಟ್ಸ್ಗಳಾಗಿರ್ಬೋದು ಕೂಡ ಬೀಳ್ತಾ ಇದೆ. Prathap ಅವರನ್ನ ತುಂಬಾ ಜನ ಇಷ್ಟಪಟ್ಟು ಅವರನ್ನ ಗೆಲ್ಲಿಸಲೇಬೇಕು ಅಂತ ಕೂಡ ತುಂಬಾನೇ ಪ್ರಯತ್ನದಲ್ಲಿದ್ದಾರೆ. ನೋಡಬೇಕು ಏನಾಗುತ್ತೆ. Prathap ಮತ್ತು ವಿನಯ್ ಸಂಗೀತ ನಡುವೆ ಸಾಕಷ್ಟು ರೀತಿಯಲ್ಲಿ ಪೈಪೋಟಿಯು ಕೂಡ ಜಾಸ್ತಿ ಆಗಿದೆ. ತುಂಬಾ ಜನ ಎನ್ಕರೇಜ್ ಕೂಡ ಮಾಡ್ತಾ ಇದ್ದಾರೆ. ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ? ನಿಮಗೂ ಕೂಡ Prathap ಅವರು ಇಷ್ಟನಾ? ನೀವು ಕೂಡ ಮೆಚ್ಕೊಂಡಿದ್ದೀರಾ ಎಂಬುದನ್ನು ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಇವತ್ತು ಅಂದ್ರೆ ಈ ವಾರ ಒಂದು ಟಾಸ್ಕ್ಗಳು ಕೂಡ ಏನಿರೋದಿಲ್ಲ. ಎರಡು ಮೂರು ದಿನಗಳ ಕಾಲ ಉಳಿದಿರೋದು ಅಷ್ಟೇ. ಬಹಳಷ್ಟು ರೀತಿಯಲ್ಲಿ ವಾದ ವಿವಾದ, ಮಾತು, ಚರ್ಚೆ, ನಂತರದಲ್ಲಿ ಅಭಿಪ್ರಾಯಗಳು, ವ್ಯಕ್ತಿತ್ವಗಳು, ನಂತರದಲ್ಲಿ ಮನಬಿಚ್ಚಿ ಮಾಡುವಂಥ ಮಾತನಾಡುವಂಥ ಒಂದು ಪ್ರೋಗ್ರಾಮ್ಗಳಾಗಿರ್ಬೋದು, ಎಲ್ಲವೂ ಕೂಡ ಈ ರೀತಿಯ ಒಂದು ಕಾರ್ಯಕ್ರಮ ಬರ್ತಾ ಇದೆ. ಸೊ ಅದನ್ನೇ ನೋಡಿರ್ಬೋದು. ಸೊ ಇವತ್ತು ಒಂದು ಮಿರರ್ನ ನಿಲ್ಲಿಸ್ತಾರೆ. ಒಂದು ಮಿರರ್ ಮುಂದೆ ಕುತ್ಕೊಂಡು ಮಾತನಾಡಬೇಕಾಗುತ್ತೆ, ತಮ್ಮ ತಮ್ಮ ಒಂದು ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಬೇಕಾಗುತ್ತೆ. ಸೊ ಆ ರೀತಿಯ ಒಂದು ಚಟುವಟಿಕೆ ಇರುತ್ತೆ. ಸೊ ಈ ರೀತಿಯ ಒಂದು ಕಾರ್ಯಕ್ರಮಗಳು ಕೂಡ ಬರ್ತಾ ಇದೆ. ನೋಡಬೇಕು Prathap ಅವರಿಗೆ ಎಷ್ಟರ ಮಟ್ಟಿಗೆ ವೋಟ್ಸ್ಗಳು ಫಿನಾಲಲ್ಲಿ ಸಿಗುತ್ತೆ ಅಂತ. ಈಗಾಗಲೇ ಸಿಕ್ಕಾಪಟ್ಟೆ ಜನ ವೋಟ್ಸ್ಗಳನ್ನ ಮಾಡ್ತಾ ಇದ್ದಾರೆ. ನಿನ್ನೆಯಿಂದ ಕೂಡ ವೋಟಿಂಗ್ ಲೈನ್ ಓಪನ್ ಆಗಿದೆ. ಜೊತೆಗೆ ಶನಿವಾರ ಬೆಳಗ್ಗೆ ತನಕ ಒಂದು ವೋಟಿಂಗ್ ಅನ್ನ ಮಾಡುವಂತ ಅವಕಾಶಗಳು ಇದೆ. ನೋಡಬೇಕು ಏನಾಗುತ್ತೆ ಅಂತ. ಸೊ ನಿಮಗೆ ಅನಿಸುತ್ತೆ, ಯಾರು ವಿಜಯರಾದ್ರೆ, ಅಂದ್ರೆ ವಿಜಯ ವಿಜಯಶಾಲಿ ಆದ್ರೆ ಇಷ್ಟ ಆಗುತ್ತೆ ಎಂಬುದನ್ನ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ.